Hi friends, welcome back to Maitri's Cooking and Creations. ಊರಿಗೆ ಹೋಗಬೇಕು ಅಂದರೆ ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ ನನಗೆ. ಏನೇನು ತಯಾರಿ ಮಾಡಿ ಹೋಗ್ತೀನಿ ನಾನು ಅಂತ ನಿಮಗೆ ಹೇಳ್ತೀನಿ. ಹಾಗೆ ನಾನು ಊರಿಗೆ ಹೋದವಾಗ ನಮ್ಮ ಮನೆಯಲ್ಲಿ ಇಲ್ಲಿ ಅಡುಗೆ ಮಾಡ್ಕೋತಾರಲ್ವ ಅವರೆಲ್ಲ, ಮತ್ತು ಹೊರಗಡೆ ತಿಂಡಿ ಊಟ ಮಾಡಲ್ಲ, ಮನೆಯಲ್ಲೇ ಮಾಡ್ಕೋತಾರೆ. ಅದಕ್ಕೋಸ್ಕರ ನಾನೆಲ್ಲ ಪ್ರಿಪ್ರೇಷನನ್ನು ಮಾಡಿಟ್ಟು ಹೋಗಬೇಕಾಗುತ್ತೆ. ಚಟ್ನಿ ಪುಡಿಗಳನ್ನೆಲ್ಲ ಮಾಡಬೇಕು, ಸಾಂಬಾರು ಪೌಡರು ಈ ಥರ ಎಲ್ಲ ಮಾಡಿ ಹೋಗಬೇಕು. ಹಾಗೆಯೇ ನಾನು ಅವರಿಗೆಲ್ಲ ಸಾಯಂಕಾಲ ಸ್ನ್ಯಾಕ್ಸಿಗೆಲ್ಲ ಬೇಕಾಗತ್ತಲ್ವ, ಅದಕ್ಕೋಸ್ಕರ ನಾನು ತಿಂಡಿಗಳನ್ನು ಕೂಡ ಮಾಡಿ ಹೋಗಬೇಕು. ನೋಡಿ, ನಾನು ಈ ತರಹ ಸ್ವೀಟನ್ನು ಮಾಡಿದ್ದೀನಿ. ಮಖಾನದಿಂದ ಮಾಡಿರುವಂತಹ ಉಂಡೆ ಇದು ತುಂಬ ಚೆನ್ನಾಗಾಗುತ್ತೆ. ಇದನ್ನು ನಾನು ಉಂಡೆ ಮಾಡಬೇಕು. ನೋಡಿ, ಈ ತರಹ ಬಂದಿರುತ್ತೆ. ಜೋನಿ ಬೆಲ್ಲವನ್ನು ಹಾಕಿ ಮಾಡಿರೋದು ತುಂಬ ಚೆನ್ನಾಗಾಗಿದೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಬಾಯಲ್ಲಿ ಹೇಳೋದು ತಾನೇ ನನಗೆ ನೀರು ಬರ್ತಾ ಇದೆ, ಅಷ್ಟೊಂದು ಚೆನ್ನಾಗಾಗಿದೆ ಟೇಸ್ಟು. ಯಾವ ರೀತಿನಲ್ಲಿ ಮಾಡಿದ್ದೀನಿ ಅಂತ ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು, ಅಷ್ಟೊಂದು ಚೆನ್ನಾಗಾಗುತ್ತೆ. ಹಾಗೆ ನಾನಿಲ್ಲಿ ಕಡಲೆಕಾಯಿ ಬೀಜವನ್ನು ಕೂಡ ಫ್ರೈ ಮಾಡಿ ಇಟ್ಟಿದ್ದೀನಿ, ಒಂದು ವಾರಕ್ಕೆ ಸಾಕಾಗುವಷ್ಟು ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಇಡ್ಲಿ ರವಾ ಮಿಕ್ಸನ್ನು ಕೂಡ ಮಾಡಿದ್ದೀನಿ. ಯಾವ ರೀತಿಯಲ್ಲಿ ನಾವು ಈ ತರಹ ಮಾಡ್ಬೋದು ರವಾ ಇಡ್ಲಿನ ಮನೆಯಲ್ಲೇ ಸುಲಭವಾಗಿ ಅಂತ ನಾನು ಈ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದರಿಂದ ಮಾಡಿರುವಂತಹ ಇಡ್ಲಿ ತುಂಬಾ ಚೆನ್ನಾಗಾಗುತ್ತೆ. ನಾವು ಇವಾಗ ನಾವು ಹೊರಗಡೆಯಿಂದ ತೊಗೊಂಬರ್ತೀವಲ್ವ ರವಾ ಇಡ್ಲಿ ಮಿಕ್ಸನ್ನು, ಅದಕ್ಕಿಂತನೂ ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ಈ ತರಹ ಇಡ್ಲಿ ಮಿಕ್ಸನ್ನು ಮನೆಯಲ್ಲೇ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಈ ಥರ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಮಾಡಿಟ್ಟು ಹೋಗ್ಬಿಟ್ರೆ ಮನೆಯಲ್ಲಿ ಇರೋರಿಗೆ ಇಡ್ಲಿಯನ್ನು ಮಾಡ್ಕೊಳ್ಳೋದು ತುಂಬಾ ಸುಲಭ ಕೂಡ ಆಗುತ್ತೆ. ಇದನ್ನು ಕೂಡ ನಾನು ಮಾಡಿದ್ದೀನಿ. ಆ ನಂತರ ಅವರು ಎಷ್ಟು ಬೇಕೋ ಅಷ್ಟನ್ನು ಮೆಜರ್ಮೆಂಟ್ ಮಾಡಿಕೊಂಡು ಮೊಸರು ಮತ್ತು ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಂಡು ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ನಾನು ಇದರಲ್ಲೇ ಉಪ್ಪು ಎಲ್ಲವನ್ನೂ ಹಾಕಿಟ್ಟಿರ್ತೀನಿ, ಮತ್ತು ಎಕ್ಸ್ಟ್ರಾ ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕು ಅಂತ ಇರಲ್ಲ. ಈ ರವಾ ಇಡ್ಲಿ ಮಿಕ್ಸನ್ನು ಕೂಡ ನಾನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಹಾಗೆ ನಾನಿಲ್ಲಿ ಬೆಳಗ್ಗೆ ತಿಂಡಿಗೂ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ, ರೊಟ್ಟಿ ಮಾಡಿಟ್ಟಿದ್ದೀನಿ. ಬಿಸಿ ಮಾಡ್ಕೊಂಡು ತಿಂದರೆ ಆಯಿತು, ಒಂದಿನ ಆದರೂ ಆಗಿಬಿಡತ್ತೆ ಅಲ್ವಾ ಬೆಳಗ್ಗೆ ತಿಂಡಿ. ಈ ಥರ ಎಲ್ಲ ಪ್ರಿಪ್ರೇಷನನ್ನು ನಾನು ಮಾಡಿ ಇಟ್ಟಿದ್ದೀನಿ. ನೀವು ಕೂಡ ಯಾವ ರೀತಿಯಲ್ಲಿ ಊರಿಗೆ ಹೋಗ್ಬೇಕೆಲ್ಲ ಪ್ರಿಪ್ರೇಷನ್ ಮಾಡ್ತೀರಾ ಖಂಡಿತ ನನಗೆ ಹೇಳಿ. ಇವತ್ತಿನ ನನ್ನ ಈ ಪ್ರಿಪ್ರೇಷನ್ ಎಲ್ಲ ನೀವು ನೋಡಿದ್ರಲ್ವಾ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.